ಎಂದ್ ಬಿಟ್ಟಾರ ನೀರು? ಏನ್ ಶುರು ಆಗೈತೆ ಇದು? ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಶುರು ಆಗೈತೆ ನೀರು ಬಿಡಕ್. ಇವತ್ತು ತಾರೀಕು ಎಷ್ಟು? ಮಾರ್ಚ್ ಹನ್ನೊಂದು. ಇವತ್ತು ಇವತ್ತು ಮಾರ್ಚ್ ಹನ್ನೊಂದು. ಮಾರ್ಚ್ ಎಲ್ಲಿವರೆಗೆ ಬಿಟ್ಟಾರ? ಮಾರ್ಚ್ ನಾಲ್ಕನೇ ತಾರೀಕು ತನಕ ಬಿಟ್ಟಾರ ನೀರು. ಫೆಬ್ರವರಿ ಹತ್ತೊಂಬತ್ತರಿಂದ ಮಾರ್ಚ್ ನಾಲ್ಕರ ತನಕ ನೀರು ಬಿಟ್ಟಾರ. ಎಷ್ಟು ದಿವಸ ಆಯ್ತು? ಹಾ, ಹದಿನೈದು ದಿವಸ. ಹದಿನೈದು ದಿವಸಕ್ಕೆ ದಿವಸಕ್ಕೆ ಒಂದು ಟಿ ಎಂ ಸಿ ಅಂದ್ರೆ ಹದಿನೈದು ಟಿ ಎಂ ಸಿ ಹೋಗೈತೆ ನೀರು. ಹದಿನೈದು ಬೇಡ, ಹತ್ತು ಹೋಗೈತೆ ಅಂತ ತೊಡಾಗಿಲ್ಲ. ಅವ್ರ ಲೆಕ್ಕದಾಗ ಒಂದ ಒಂದೇ ಟಿ ಎಂ ಸಿ ಐತಿ. ಏನ್ ನಾವು ಹೇಳೋ ಸುಳ್ಳು, ಅವ್ರು ಹೇಳೋ ಸುಳ್ಳು? ಕೆನಾಲಕ್ ಬಿಟ್ಟು ಹೋಗ್ತಾಗತ್ತ, ತೆಲಂಗಾಣಕ್ಕೆ ಬಿಟ್ಟು ಹೋಗ್ತ ಏನು ಅವರು? ತೆಲಂಗಾಣದ ಒಂದೇ ಟಿ ಎಂ ಸಿ ಬಿಟ್ಟಿವಿ, ಎಲ್ಲ ಕೆನಾಲ್ಕ್ ಬಿಟ್ಟು ಹೋದ್. ಕೆನಾಲ್ಕ್ ಬಿಟ್ಟಿದ್ದು ಹೇಗೆ ನಮಗ? ನಾರಾಯಣಪುರ ಡ್ಯಾಮ್ ಕೆನಾಲ್ ಕಡೆ ಬಿಡ್ಲಿ, ಇಲ್ಲಾರ ಬಿಡ್ಲಿ, ಬಿಟ್ಟಾರೇನು? ಬಿಟ್ಟಿಲ್ಲ. ಇದು ಬಹುಶಃ ಯಾರಿಗೂ ಗೊತ್ತಿಲ್ಲ ನೀರು ಬಿಡ ತಾರೀಖು. ಫೆಬ್ರವರಿ ಹತ್ತೊಂಬತ್ತರಿಂದ ಮಾರ್ಚ್ ನಾಲ್ಕರ ತನಕ ನೀರು ಹೋಗೈತಿ ಇಲ್ಲಿ. ಹೋಗಿದಂದ್ರೆ ಸುಮಾರು ಹತ್ತು ಹನ್ನೆರಡು ಟಿ ಎಂ ಸಿ ನೀರು ಹೋಗ್ಬಿಟ್ಟೈತಿ ಇಲ್ಲಿ. ಅದು ತೆಲಂಗಾಣ ರಾಜ್ಯಕ್ಕೆ ಬಿಟ್ರೆ ಎಂತ ನೋಡಿ, ಹೌದಂದ್ರೆ ಹೆಂಗಿರ್ಬೇಕದು? ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಮೂರು ರಾಜ್ಯದ ರಾಜ್ಯದ ನ್ಯಾಯ ಐತಿ. ಕೃಷ್ಣಾ ನದಿ ಪಾಲ್ ಐತಿ. ಮೂರು ಮೂರು ರಾಜ್ಯದಾಗ ನೀರು ಹರಿ ಹರಿತೈತಿ ನದಿ ಅದು. ಮಹಾರಾಷ್ಟ್ರ ಹುಟ್ಟತೈತಿ, ಹರ್ಕೊಂಡ್ ಬಂದ ಆಂಧ್ರದಾಗ ಸಮುದ್ರ ಸೇರ್ತೈತಿ. ಮೂರು ರಾಜ್ಯದ ಭೂಮಿ ಒಳಗೆ ನೀರಲ್ಲಿ ಬರ್ತೈತಿ. ಮೂರು ಮಂದಿ ಅಂತ ಇದ್ದಾಗ ಹಂಗ ಕಾವೇರಿಯಲ್ಲಿ ಕರ್ನಾಟಕದಾಗ ಹುಟ್ಟತೈತಿ, ತಮಿಳ್ನಾಡು ಹೋಗಿ ಆಮೇಲೆ ಹೇಳಿ ಆ ಅವು ಎರಡು ಕೆನಾಲ್ಗಳನ್ನ ಆಗ್ಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ಹೊಳೆ ಹತ್ರ ಡ್ಯಾಮಿನ ಹತ್ರ ಖಾಲಿ ಒಣಬೇಸಾಯ ಆಗ್ಯಾವ, ಅದಕ್ಕೆ ಬಹಳ ಖರ್ಚಾಗೋದಿಲ್ಲ. ಅದಕ್ಕೆ ಮಸೂತಿ ಜಾಕ್ವೆಲ್ಲಿಂದ ಸೆಪರೇಟ್ ಒಂದು ಇದು ಮಾಡಿ ಎರಡೂ ಬಾಜು ಒಂದು ಹದಿನೆಂಟನೇ ಕ್ಲಾಸ್ ಇಂದ ಇಲ್ಲಿ ಕೂಡ್ಗಿಯನ್ನ ಲಿಫ್ಟ್ ನೀರು ಹೋಗೈತಿ ಇಲ್ಲಿ ಪಾರ್ವತಿ ಕಡೆ ಬ್ರಿಡ್ಜಿಗೆ ಇಲ್ಲಿವರೆಗೆ ಕೆನಾಲ್ ಬರಬೇಕು. ಆಚೆ ಕಡೆ ಒಂದು ಚಿಮ್ಮಲಿಗೆ ಊರ್ತಾರೆ, ಆಚೆ ಕಡೆ ಹಳಿ, ಆಚೆ ಕಡೆ ರೈಲ್ವೆ ಆಚೆ ಕಡೆ ಬರ್ಬೇಕು. ಹಿಂದೆ ನಾವು ಆ ಒಂದಾಲ್ ರೈಲ್ವೆ ಹಳಿ ದಾಟ್ಸಿರ್ ನೀವೆಲ್ಲ, ಆದ್ರೆ ಟೇಲ್ ಎಂಡ್ ಆಗೈತಿ. ಬೇನಾಳಕ್ಕ ಒಂದಾಲಕ್ಕ ನೀರು ಬರಂಗಿಲ್ಲ, ಹುಣಸಾಳ ಬಿರ್ಲಿನಿ ಫುಲ್ ನೀರು ಬರಂಗಿಲ್ಲ ಅದು. ಅದಕ್ಕೆ ಇವು ಎರಡು ಸೆಪರೇಟ್ ಆಗಿ ಅಂಗಡಿಗೆ ಅಂತೂ ಏನೋ ಒಂದು ಎಕರೆನೂ ನೀರಾವರಿ ಆಗಿಲ್ಲ. ಹಿಂಗಾಗಿ ಅದನ್ನು ಪೂರ್ತಿ ಅವು ನೀರನ್ನ ಕೊಡಬೇಕು ಅಂತಕ್ಕಂಥ ಇದು ನಿಮ್ಮ ಲೆವೆಲ್ದಾಗ ಆಗ್ತಕ್ಕಂಥ ಕೆಲಸ. ಇದಕ್ಕೇನು ದೊಡ್ಡ ಇದು ಮಾಡುವಂಥದ್ದು ಮಂತ್ರಿಮಂಡಲ ಸಭೆ ಮಾಡುವಂಥದ್ದು ಇಲ್ಲ ಅಂತ ನಾ ತಿಳ್ಕೊತೀನಿ. ಇದಕ್ಕೆ ಅಷ್ಟು ಅಷ್ಟು ಖರ್ಚು ಬರಂಗಿಲ್ಲ. ಇದಕ್ಕೆ ನೆಲಗಾಲ ಮೇಲೆ ನೀರು ಬರ್ತೈತಿ, ಏನು ಪ್ರಶ್ನೆ ಇಲ್ಲ. ಹೊಳೆ ಕಡೆ ಇಳ ಇಳಕಲೇ ಐತೆ ಹೆಂಗಿದ್ರು ಅಲ್ಲೇನು ಎನ್ ಟಿ ಪಿ ಸಿ ದಾಟಿಸ್ಬಿಟ್ರೆ ಸಾಕದನ್ನ ಆರಾಮ್ ನೀರು ಬರ್ತೈತಿ. ಇದು ಅಂತೂ ಆಗ್ಲೇಬೇಕು, ಇದನ್ನ ನಾವು ಬಿಡಕ್ ಆಗೋದಿಲ್ಲ. ಇದು ದಯವಿಟ್ಟು ಇದನ್ನ ನಿಮ್ಮ ಮನೆ ಕೆಲಸ ನೀವು ಮಾಡ್ಬೇಕಂತ ವಿನಂತಿ ಮಾಡ್ತೀನಿ ನಿಮಗೆಲ್ಲ. ನಿಮ್ಮ ಲೆವೆಲ್ದಾಗ ನೀನು ಮಾತಾಡಿ ನಾನು ಆಗ್ಬೇಕಂತ ವಿನಂತಿ ಅದು. ಯಾಕೆ ಅವ್ರ ಜೋಡಿ ಏನ್ ಕೆಲಸ ಇಲ್ಲ, ಅವರೇ ಮಾಡಿರ್ತಾರೆ ಕೆಲಸ. ನಾವ್ ಏನು ಹೋರಾಟ ಮಾಡಿ ಎಲ್ಲ ಯಶಸ್ವಿಯಾಗಿದ್ದು ಅವರಿಂದನ ಗೊತ್ತಿರಲಿ ನಿಮಗೆಲ್ಲ. ಅವ್ರು ಅವ್ರ ಗೊತ್ತಾಕತ್ತೆ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು. ಇವು ಎರಡು ಕೆಲಸಗಳು. ಆಮೇಲೆ ಆ ಬಜೆಟ್ ಅಂತ ಹೇಳಿ ನಾವು ಆ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಈ ಡ್ಯಾಮಿಗೆ ನೀವು ಬಾಂಡರ ಮಾರ್ರಿ, ಬೇಕಾದ್ರೆ ಇನ್ನೊಂದು ಕೋಟಿ ಲಕ್ಷ ಕೋಟಿ ಸಾಲಾರ ಮಾಡ್ರಿ. ಈಗ ಹೆಂಗಿದ್ರು ಈಗ ಗ್ಯಾರಂಟಿ ಐದು ಗ್ಯಾರಂಟಿ ಸಲುವಾಗಿ ಒಂದ್ ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿ ಬಜೆಟ್ ಮಾಡ್ರಿ. ಮೊನ್ನೆ ನಾಲ್ಕು ಲಕ್ಷ ಹದಿನಾರು ಸಾವಿರ ಕೋಟಿ ಒಂಬತ್ತು ಸಾವಿರ ಕೋಟಿ ಬಜೆಟ್ ಮಾಡಿರಿ, ಅದ್ರಾಗ ಒಂದ್ ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲನ ಮಾಡಿರಿ. ಇದಕ್ಕೊಂದು ಲಕ್ಷ ಆಗೋಲ್ಲ, ಮೂರನೇ ಹಂತ ಮುಗಿಬೇಕಾದ್ರೆ ಒಂದ್ ಲಕ್ಷ ಕೋಟಿ ಬೇಕಂದ್ರೆ ಸರ್ ಒಂದು ಹೆಚ್ಚಿಗೆ ಬೇಕು ಅನ್ನೋದು ಒಂದ್ ಲಕ್ಷ ಕೋಟಿ ಒಳಗೆ ಆಗ್ಬೋದು ಅಂದಾಜು. ಒಂದ್ ಲಕ್ಷ ಇಪ್ಪತ್ತು ಸಾವಿರ ಎಕರೆ ಭೂ ಸ್ವಾಧೀನ ಮತ್ತು ಇಪ್ಪತ್ತೆರಡು ಊರು ಸ್ಥಳಾಂತರ ಆಗ್ಬೇಕಾದ್ರೆ ಅಂದಾಜು ಒಂದ್ ಲಕ್ಷ ಕೋಟಿ ಅಂತ ನಾವು ತಿಳ್ಕೊತೀವಿ. ಆ ಇದು ಇನ್ನೊಂದು ಲಕ್ಷ ಕೋಟಿ ಸಾಲಾರ ಮಾಡ್ರಿ, ಬಾಂಡಾರ ಮಾಡ್ರಿ, ಇದು ಆಗ್ಬೇಕು ಅಂತಕ್ಕಂಥ ಪ್ರಮುಖವಾದ ಡಿಮಾಂಡ್ ಇದು. ಅದ್ರ ಜೊತೆಗೆ ಅದು ತರು ಎಪ್ಪತ್ತು ಸಾವಿರ ಎಕರೆ ಯಾಕತ್ರ ಮಾದೇವಪ್ಪ ಮಡ್ಡಿ ತರ ಹೊರತಿ ನೀರಾವರಿ ಜಾಕೋಲ ಐತ್ಲ, ಅಲ್ಲಿ ತರನು ಕೂಡ ಅಲ್ಲೊಂದು ಭಾಗ ಅಲ್ಲಿ ವಂಚಿತ ಆಗೈತೆ ಅದು. ಆ ಭಾಗದಾಗ ಕೂಡ ಕೆನಾಲ್ಗಳನ್ನು ಮಾಡಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಮತ್ತೆ ಎಲ್ಲೆಲ್ಲಿ ವಂಚನೆ ಆಗ್ಯಾವ ಈ ಕ್ಷೇತ್ರದಾಗ, ಬಹುಶಃ ಅಡವಿ ಜೈನಾಪುರ ಹತ್ರಕ್ಕೂ ಆಗ್ಲಿಕ್ಕಿಲ್ಲ ಅಂತ ನನ್ನ ತರ್ಕ. ಅದೊಂದು ಎತ್ತರ ಪ್ರದೇಶ ಐತೆ ಅದು, ನಾಗೋಡ್ ಗುಡ್ಡದ ಹತ್ರ, ಅದೊಂದು ಸ್ವಲ್ಪ ಚೆಕ್ ಮಾಡ್ಕೋರಿ. ಈಗ ಅವ್ರು ಇದ್ರಾಗ ಇಟ್ಟಿಲ್ಲ ವಿಷಯ ನಾವು ಅಂಥವು ಯಾವ್ಯಾವ ಅದಾವ ನಮ್ಮ ಜಿಲ್ಲೆ ಒಳಗೆ ಯಾವ ಬರ್ತಾವ ಅವನು ತಗೋರಿ, ಯಾರ್ದು ಬೇಡ, ಎಲ್ಲರ ರೈತರು ಮುಟ್ಲಿ ಅದು ಅದು ಆಗ್ಬೇಕು ಅಂತಕ್ಕಂಥದ್ದು. ಜೊತೆಗೆ ವಿಶೇಷವಾಗಿ ಈಗ ನಮ್ಮ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಭೂಮಿ ಕಳ್ಕೊಂತ ರೈತ ಪದವೀಧರರು ಪದವೀಧರರಿಗೆ ನಾವು ಮುಳುಗಡೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದೇವೆ. ಅದು ಬಹುಶಃ ಈಗ ಬಂದಾಗೈತೆ, ಬಂದಾಗೈತೆ ಅದು. ಅದಕ್ಕೆ ಅದನ್ನ ಕಂಟಿನ್ಯೂ ಆಗಿ ಕೊಡಬೇಕು ಅಂತಕ್ಕಂಥದ್ದು ಬೇಡಿಕೆ. ನೌಕರಿ ಒಳಗೆ ಅದಕ್ಕೆ ಅನುಕಂಪ ಮಾರ್ಕ್ಸ್ ಅಂತ ಇರ್ತಾವ, ಅದಕ್ಕೆ ಐದು ಐದು ಮಾರ್ಕ್ಸ್ ನೌಕರಿ ಸಲುವಾಗಿ ಐದು ಮಾರ್ಕ್ಸ್ ಸಿಗ್ತಾವ ನಮ್ಮ ಹುಡುಗರಿಗೆ. ಅದಕ್ಕೆ ಯಾರ್ಯಾರು ಭೂಮಿ ಕಳ್ಕೊಂಡ್ರ ಆಲ್ಮಟ್ಟಿ ಜಲಾಶಯ ಸಲುವಾಗಿ ಅದ್ರಾಗ ಕೆನಾಲ್ಕ್ ಹೋದವ್ರು ಹಿಡ್ಕೋಬೇಕಂತ ನಾನು ಕೆನಾಲ್ಕ್ ಯಾರು ಭೂಮಿ ಅದು ಹಿಡ್ಕೋಬೇಕು, ಜಾಕ್ವೆಲ್ ಕಳ್ಕೊಂಡಾರ. ಈ ಯೋಜನೆ ಸಲುವಾಗಿ ಯಾರು ಕಳ್ಕೊಂಡಂತ ವಿದ್ಯಾರ್ಥಿಗಳು ಅದಾರ, ಗ್ರಾಜುಯೇಟ್ ಆಗಿರ್ತಕ್ಕಂಥವ್ರು, ಅವರಿಗೆ ಅದು ತಡೆ ಹಿಡಿದಿರ್ತಕ್ಕಂಥ ಒಂದು ಅಧಿಸೂಚನೆಯನ್ನ ಮತ್ತೆ ಅದನ್ನ ಮುಂದುವರಿಸಿ ಅವ್ರಿಗೆ ಮುಳುಗಡೆ ಪ್ರಮಾಣ ಪತ್ರ ಕೊಡಬೇಕು ಅಂತಕ್ಕಂಥದ್ದು ಒಂದು ಬೇಡಿಕೆ. ಅದ್ರ ಜೊತೆಗೆ ಅದಕ್ಕೆ ಸರ್ಕಾರಿ ನೌಕರರಿಗೆ ಆದ್ಯತೆಯನ್ನು ಕೊಡಬೇಕು ಮುಳುಗಡೆ ಜನರಿಗೆ, ಭೂಮಿ ಕಳ್ಕೊಂಡವರಿಗೆ. ಅದರ ಜೊತೆಗೆ ಈಗ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಕರ್ಸ್ಕೋತೇವೆ ನಾವು. ಕಲ್ಯಾಣ ಕರ್ನಾಟಕದ ಒಂದು ವಿಶೇಷವಾದ ಅವರಿಗೆ ಮುನ್ನೂರ ಎಪ್ಪತ್ತೊಂದು ಜೆ ಅಂತಕ್ಕಂಥ ಒಂದು ವಿಶೇಷ ಸ್ಥಾನಮಾನ ಸಿಕ್ಕತ್ತೆ. ಅವ್ರು ಸಿಗ್ಲಿ, ಅವ್ರು ಹಿಂದುಳಿದ ಪ್ರದೇಶ ಅಂತ ಹೇಳ್ಕೊಂಡು ಸಿಕ್ಕೈತಿ. ಅದ್ರಾಗ ವಿಜಯಪುರನೂ ಹೊರತಾಗಿಲ್ಲ, ಇದು ಹಿಂದುಳಿದ ಪ್ರದೇಶನ. ನಾನು ಮಂತ್ರಿ ಇದ್ದಾಗ ಒಂದು ಇಲಾಖೆಯಲ್ಲಿ ಸೇರಿಸಿದೆ, ಹೈಕೋರ್ಟ್ ಗುಲ್ಬರ್ಗ ಐತೆ ನಮ್ದು, ಹೈಕೋರ್ಟ್ ಗುಲ್ಬರ್ಗ ಐತೆ ನಮ್ದು, ಗೊತ್ತಿಲ್ಲ. ಹೈಕೋರ್ಟ್ ಬೆಂಗಳೂರು ಹೋಗಿಲ್ಲ ನಾವು, ವಿಜಯಪುರ ಗುಲ್ ಇದಕ್ಕೆ ಹೋಗಿ ಗುಲ್ಬರ್ಗ ಹೋಗ್ತೇವೆ ನಾವು. ಹಾಗೆ ನಾ ಮಂತ್ರಿ ಇದ್ದಾಗ ಸಾರಿಗೆ ಇಲಾಖೆಯನ್ನ ವಾಯವ್ಯ ಕರ್ನಾಟಕಕ್ಕೆ ನಮ್ಮ ವಿಜಯಪುರ ಜಿಲ್ಲೆ ಎಲ್ಲಿತ್ತು, N W K R T C ಇತ್ತದು. ಅದನ್ನ ತೆಗೆದು ಈಶಾನ್ಯ ಕರ್ನಾಟಕ ಸೇರಿಸಿದ್ ನಾನೇ, ಗೊತ್ತಿಲ್ಲ, ನಾ ಪತ್ರ ಕೊಟ್ಟು ಸೇರಿಸಿದ್ದೆ. ಅದಕ್ಕೆ ಕಲ್ಯಾಣ ಕರ್ನಾಟಕದ ಬಸ್ ಬರ್ತಾವೆ ಅಲ್ಲಿ, ನಾ ಯಾರ ಮುಂದೆ ಹೇಳ್ಕೊಂಡಿಲ್ಲ ಅದನ್ನು, ಇದು ನನ್ನ ಪತ್ರ ಮೇಲೆ ಆಗಿರ್ತಕ್ಕಂಥದ್ದು. ಅಂದ್ರೆ ಹೈದರಾಬಾದ್ ಕರ್ನಾಟಕ ಸೌಲಭ್ಯ ಇಲ್ಲಿ ಸಿಗಲಿ ಅಂತ ಹೇಳ್ಕಂದ ಇದು ಹಿಂದೂ ಪ್ರದೇಶ ಐತಿ. ಇದಕ್ಕೆ ಕೂಡ ಆದಿಲ್ಶಾಹಿ ಕಾಲದ ಒಂದು ಆಡಳಿತ ಸಿಗ್ ಆಗಿರ್ತಕ್ಕಂಥದ್ದು ಇದು. ಅಲ್ಲಿ ನವಾಬ್ ಆಡಳಿತ ಮಾಡೋಣ, ಇಲ್ಲ ಆದಿಲ್ಶಾಹಿ ಆಡಳಿತ ಮಾಡೋಣ. ಅದಕ್ಕೆ ಇದಕ್ಕೆ ಕೂಡ ಅದು ಸಿಗಬೇಕಂತ ತಿಳ್ಕೊಂಡೆ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಾರಿಗೆ ಸಂಸ್ಥೆಯನ್ನು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರೊಳಗೆ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಅಂತ ಮಾಡಿಸಿನ ಅದನ್ನು. ಅದಕ್ಕೆ ಬಸ್ಸಿನ ಮ್ಯಾಗ ಕಲ್ಯಾಣ.
ನೂರಷ್ಟು ಬೆಳ್ಳುಬ್ಬಿ ಯಶಸ್ಸು ಮಾಡಕ್ ಬಿಡಂಗಿಲ್ಲ ಅಂತ ತಿಳ್ಕೊ, ನೂರಕ್ಕೆ ನೂರು ಯಶಸ್ವಿ ಮಾಡ್ತಾರೆ. ಇವತ್ತಿ ಕಾಂಗ್ರೆಸ್ ಸರ್ಕಾರ ಇಂಥ ಬಂಡ ಸರ್ಕಾರ ಅದ ಅಂದ್ರೆ ಯಾವಾಗ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರು, ಯಾವ ಎಸ್ ಸಿ ಎಸ್ ಟಿ ಹಣವನ್ನ ಹಣ ಹೋಡ್ಕೊಂಡು ಆರಿಸಿ ಬಂದ್ರು, ಆ ಎಸ್ ಟಿ ಮತ್ತು ಎಸ್ ಟಿ ಜನಾಂಗಕ್ಕ ಏನ್ ಮಾಡಿದ್ರಪ್ಪ ಅಂದ್ರ ಅಲ್ಲಿದ್ದಂತ ರೈತರಿಗೆ ವಿಶೇಷವಾಗಿ ಈ ಕಾಂಗ್ರೆಸ್ ಸರ್ಕಾರ ರೈತರ ವಿರೋಧಿ ಅನ್ನಕ್ ಏನ್ ಕಾರಣ ಅಂದ್ರ ಆ ಎಸ್ ಸಿ ಎಸ್ ಟಿ ರೈತರಿಗೆ ಬರ್ತಕ್ಕಂತ ಬೋರ್ವೆಲ್ ಫ್ರೀ ಮೊದಲು ಆ ಸ್ಕೀಮ್ ಅನ್ನು ಕೂಡ ಬಂದ್ ಮಾಡಿದ್ರು. ತದನಂತರ ರೈತರು ಬೋರ್ವೆಲ್ ಹಾಕೊಂಡ್ರೆ ಆ ಬೋರ್ವೆಲ್ಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ರೈತರು ಡಿಪಾಸಿಟ್ ಕಟ್ಟಿದ್ರೆ ಅತಿ ಶೀಘ್ರ ಅಂತಕ್ಕಂತ ಒಂದು ಯೋಜನೆ ಅಡಿಯಲ್ಲಿ ಅದಕ್ಕೆ ಪವರ್ ಕನೆಕ್ಷನ್ ಕೊಡ್ತಕ್ಕಂತ ಯೋಜನೆ ಇತ್ತು. ಆ ಯೋಜನೆಯನ್ನು ಬಂದ್ ಮಾಡಿದ್ರು. ಅಕ್ರಮ್ ಸಕ್ರಮ್ ಒಂದ್ ರೂಪಾಯಿನೂ ತುಂಬುದಿಲ್ಲ. ನೀವು ಅರ್ಜಿ ಕೊಟ್ಬಿಟ್ರೆ ಅಂದ್ರೆ ತಮ್ಮ ಅದನ್ನು ಫ್ರೀಯಾಗಿ ಕೊಡ್ತಕ್ಕಂತ ಕನೆಕ್ಷನ್, ಪವರ್ ಕನೆಕ್ಷನ್ ಇತ್ತು. ಅದು ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ ಮಾಡಿ ಹಾಲಿ ಕೊಡ್ತಕ್ಕಂತ ಸಬ್ಸಿಡಿ ರೈತರಿಗೆ ಬಂದ್ ಮಾಡಿದ್ರು. ಈ ರೈತರ ಟ್ರ್ಯಾಕ್ಟರ್ಗಳಿಗೆ ಸಬ್ಸಿಡಿ ರೂಪದಲ್ಲಿ ಡೀಸೆಲ್ಗೆ ಹಣ ಬರ್ತಿತ್ತು, ಆ ಸ್ಕೀಮ್ ಬಂದ್ ಮಾಡಿದ್ರು. ಈ ಒಟ್ಟಾಗಿ ರೈತರಿಗೆ ಇರ್ತಕ್ಕಂತ ಸಾಕಷ್ಟು ಒಳ್ಳೆಯದುಗಳ ಬಂದ್ ಮಾಡೋ ಮೂಲಕ.